ಎಂಟರಿಂದ ಎಂಟುನೂರ ಹದಿನಾರನ್ನು ಭಾಗಿಸಬೇಕು. ಮೊದಲಿಗೆ ಎಂಟು ಎಷ್ಟಲಿ ಎಂಟು, ಎಂಟು ಒಂದಲಿ ಎಂಟು ಮೈನಸ್ ಎಂಟರಿಂದ ಎಂಟು ಕಳೆದಾಗ ಸೊನ್ನೆ. ಮೇಲಿನ ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಎಂಟು ಎಷ್ಟಲಿ ಒಂದು ಹೋಗ್ತದ, ಗುಣಲಬ್ಧ ಒಂದು ಎನ್ನುವುದಿದೆಯಾ? ಇಲ್ಲ. ಎಂಟರಿಂದ ಒಂದನ್ನು ಭಾಗಿಸಲಿಕ್ಕೆ ಆಗೋದಿಲ್ಲ. ಎಂಟು ದೊಡ್ಡ ಸಂಖ್ಯೆ, ಒಂದು ಚಿಕ್ಕ ಸಂಖ್ಯೆ. ಆಗ ಏನು ಮಾಡಬೇಕು? ಇಲ್ಲೊಂದು ಸೊನ್ನೆ ಹಾಕಿ, ಕೆಳಗೊಂದು ಸೊನ್ನೆ ಹಾಕಿ, ಮೈನಸ್ ಒಂದರಿಂದ ಸೊನ್ನೆ ಕಳೆದಾಗ ಒಂದು. ನಂತರದ ಸ್ಟೆಪ್ ಏನು? ಮೇಲಿಂದ ಸಂಖ್ಯೆನ ಕೆಳಗೆ ತಗೊಳ್ಳಿ. ಎಂಟು ಎಷ್ಟಲಿ ಹದಿನಾರು, ಎಂಟು ಎರಡಲ್ಲಿ ಹದಿನಾರು, ಎಂಟೆರಡಲಿ ಹದಿನಾರು ಮೈನಸ್ ಆರರಿಂದ ಆರು ಕಳೆದಾಗ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ, ಶೇಷ ಸೊನ್ನೆ, ಭಾಗಲಬ್ಧ ನೂರ ಎರಡು. ಮುಂದಿನ ಲೆಕ್ಕ, ಎಂಟರಿಂದ ಒಂಬೈನೂರ ತೊಂಬತ್ತೊಂಬತ್ತನ್ನು ಭಾಗಿಸಬೇಕು. ಎಂಟು ಎಷ್ಟಲಿ ಒಂಬತ್ತು ನೋಡಿ, ಎಂಟು ಒಂದಲಿ ಎಂಟು, ಎಂಟು ಒಂದಲಿ ಎಂಟು ಮೈನಸ್ ಒಂಬತ್ತರಿಂದ ಎಂಟು ಕಳೆದಾಗ ಎಷ್ಟು? ಒಂದು. ಮೇಲಿನ ಸಂಖ್ಯೆನ ಕೆಳಗೆ ತಗೊಳ್ಳಿ. ಎಂಟು ಎಷ್ಟಲಿ ಹತ್ತೊಂಬತ್ತು ನೋಡಿ, ಎಂಟು ಎರಡಲಿ ಹದಿನಾರು, ಎಂಟು ಎರಡಲಿ ಹದಿನಾರು ಮೈನಸ್ ಒಂಬತ್ತರಿಂದ ಆರು ಕಳೆದಾಗ ಮೂರು, ಒಂದರಿಂದ ಒಂದು ಕಳೆದಾಗ ಸೊನ್ನೆ. ಮೇಲಿನ ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಎಂಟು ಎಷ್ಟಲಿ ಮೂವತ್ತೊಂಬತ್ತು, ಎಂಟು ನಾಲ್ಕಲಿ ಮೂವತ್ತೆರಡು, ಎಂಟೈದಲಿ ನಲ್ವತ್ತು. ಐ ನಲ್ವತ್ತು ಜಾಸ್ತಿ ಆಗ್ತದೆ, ಕಮ್ಮಿ ಇರುವಂಥ ತಗೊಳ್ಳಿ. ಎಂಟು ನಾಲ್ಕಲಿ ಮೂವತ್ತ ಎರಡು ಮೈನಸ್ ಒಂಬತ್ತರಿಂದ ಎರಡು ಕಳೆದಾಗ ಎಷ್ಟು? ಏಳು. ಮೂರರಿಂದ ಮೂರು ಕಳೆದಾಗ ಸೊನ್ನೆ, ಶೇಷ ಎಷ್ಟು? ಏಳು. ಭಾಗಲಬ್ಧ ನೂರ ಇಪ್ಪತ್ತ ನಾಲ್ಕು.